Hi all, ಎಲ್ಲರಿಗೂ ನಮಸ್ತೆ, welcome back to my channel. ಮೊದಲಿಗೆ ನಿಮ್ಮೆಲ್ರಿಗೂ ಕೂಡ ಹ್ಯಾಪಿ ಹೋಲಿ. ಈ ವಿಡಿಯೋ ಹಾಕೋಷ್ಟ್ರೊಳಗಡೆ ಹೋಳಿ ಹಬ್ಬ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ, ಬಟ್ ಆದ್ರೂ ನನ್ನ ಕಡೆಯಿಂದ ಡಿಲೇಡ್ ವಿಶಸ್. ಮತ್ತು ಇವತ್ತು ಮುಂಬೈದಲ್ಲಿ ಹೋಳಿ ಹಬ್ಬದ ವೈಬ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಆಚೆ ಕಡೆ ಹೋಗಿಲ್ಲ, ಅಂದರೆ ತುಂಬ ಜಾಸ್ತಿ ಕಲರ್ ಎಲ್ಲ ಹಾಕೋದು ಈ ಥರ ಮಾಡ್ತಿರ್ತಾರೆ. ಮತ್ತು ಗಂಡು ಮಕ್ಕಳು ಜಾಸ್ತಿ ಆಟ ಆಡೋದು, ಹೆಣ್ಮಕ್ಳು ಆಟ ಆಡ್ತಾರೆ, ಬಟ್ ಗಂಡು ಮಕ್ಕಳು ಜಾಸ್ತಿ ಆಟ ಆಡ್ತಾರೆ. ಸೊ ನಾನು ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ತುಂಬ ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದ್ದೀನಿ ಹೋಳಿ ಹಬ್ಬನ. ಬಟ್ ಆಮೇಲೆ ನಾನು ಅಷ್ಟೊಂದು ಆಟ ಆಡೋದಕ್ಕೆ ಇಷ್ಟಪಡಲ್ಲ ಇವಾಗ. ಅಂದರೆ ನಮ್ಮ ನಮ್ಮವ್ರು ಇದ್ರೆ ಚಂದ, ಬೇರೆ ಜೊತೆ ಎಲ್ಲ ಆಟಾಡೋಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ನಮ್ಮವರು ಅಂದರೆ ಯಾರು ಅಷ್ಟು ಆಟ ಆಡಲ್ಲ ಹೋಳಿ ಹಬ್ಬದಲ್ಲಿ ಮುಂಬೈನಲ್ಲಿ. ಮತ್ತು ಅದಕ್ಕೋಸ್ಕರ ನಾನು ಏನು ಹೋಗಿಲ್ಲ. ಮತ್ತು ನನ್ನ ಹಸ್ಬೆಂಡ್ ಹೋಗಿದ್ದಾರೆ ಆಟ ಆಡೋದಕ್ಕೆ. ಸೊ ನೋಡೋಣ, ಅವ್ರು ಬಂದಮೇಲೆ ಅವ್ರು ಹೆಂಗಿರ್ತಾರೆ, ಅವ್ರ ಅವತಾರ ಹೆಂಗಿದೆ ಅಂತ ತೋರಿಸ್ತೀನಿ, ಅದು ಸಾಧ್ಯ ಆದರೆ. ಮತ್ತು ಸೊ ಇವತ್ತಿನ ದಿನ ಅಂದರೆ ಹೋಳಿ ಹಬ್ಬದ ಹಿಂದಿನ ದಿನದಿಂದಾನೇ ನಾ ಇಲ್ಲಿ ಮುಂಬೈನಲ್ಲಿ ಹೋಳಿ ಹಬ್ಬದ ವೈಬ್ ಎಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ಹೋಳಿ ಹಬ್ಬದ ವೈಬು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಹಿಂದಿನ ದಿನದಿಂದನೇ. ಸೊ ನಿನ್ನೆ ಇಲ್ಲಿ ಪೂಜೆನೆಲ್ಲ ಮಾಡ್ತಾರೆ. ಹೋಳಿ ಹಬ್ಬದ ಹಿಂದಿನ ದಿನ ಬೆಂಕಿ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಸೊ ಅದೇಂತಕ್ಕೆ ಮಾಡ್ತಾರೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಮೊದಲಿಗೆ ಆ ವಿಡಿಯೋನ ನೋಡ್ಕೊಬೋದು, ಅಂದರೆ ಆ ಕ್ಲಿಪ್ಪಿಂಗ್ಸ್ನ ನೋಡ್ಕೊಬನ್ನಿ, ನಿನ್ನೆ ಕ್ಲಿಪ್ಪಿಂಗ್ಸ್ನ. ಅದಾದಮೇಲೆ ನಾನು ಇವತ್ತಿನ ದಿನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಇದು ಹೋಳಿ ಹಬ್ಬದ ಹಿಂದಿನ ದಿನದ ರಾತ್ರಿ ವಿಡಿಯೋ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಮುಂಬೈಲಂತೂ ಹೋಳಿ ಹಬ್ಬನ. ಮತ್ತು ಹಿಂದಿನ ದಿನ ಈ ರೀತಿ ಸೌದೆಗಳು ಮತ್ತು ಸ್ವಲ್ಪ ಹುಲ್ಲನ್ನೆಲ್ಲ ಹಾಕಿ ಈ ರೀತಿ ನಿಲ್ಲಿಸ್ತಾರೆ ಇದಕ್ಕೆ ಪೂಜೆ ಮಾಡೋದಕ್ಕೆ. ಇವಾಗ ಇದು ಪ್ರತಿಯೊಂದು ಕಡೆನೂ ಈ ರೀತಿ ಮಾಡೇ ಮಾಡ್ತಾರೆ. ಪ್ರತಿಯೊಂದು ರೋಡ್, ಪ್ರತಿಯೊಂದು ಗಲ್ಲಿ ಗಲ್ಲಿಲಿ ಇದು ಕಾಣುತ್ತೆ. ಅಂದರೆ ಗಲ್ಲಿ ಗಲ್ಲಿ ಮೀನ್ಸ್ ಎಲ್ಲಿ ಸ್ಪೇಸ್ ಇರುತ್ತೆ ಅಲ್ಲೆಲ್ಲ ಈ ರೀತಿ ಹಾಕಿ ಪೂಜೆನೆಲ್ಲ ಮಾಡ್ತಾರೆ. ಮಹಾರಾಷ್ಟ್ರದವರು ಇದನ್ನು ಜಾಸ್ತಿ ಸೆಲೆಬ್ರೇಟ್ ಮಾಡೋದು. ಸೊ ಇವರೆಲ್ಲ ಮಹಾರಾಷ್ಟ್ರದವರು, ಇವರೆಲ್ಲ ಬಂದು ಇಲ್ಲಿ ಹೆಣ್ಮಕ್ಳು ಎಲ್ಲ ಪೂಜೆ ಮಾಡ್ತಿದ್ದಾರೆ. ಹಾಗೆ ಮನೆಯಿಂದ ಒಬ್ಬಟ್ಟು ಮತ್ತು ಇನ್ನೇನಾದ್ರು ಮಾಡ್ಕೊಬಂದು ಈ ರೀತಿ ಇಟ್ಟು ಪೂಜೆ ಮಾಡ್ತಾರೆ. ಸೊ ಇದು ನಾವೆಲ್ಲ ಎಡೆ ಇಡ್ತೀವಲ್ಲ ಊರ್ ಕಡೆ ದೇವ್ರಿಗೆ, ಹಂಗೆ ಇವ್ರು ಕೂಡ ಈ ರೀತಿ ಇಟ್ಟು ಪೂಜೆನೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಇದನ್ನೆಲ್ಲ ಆದಮೇಲೆ ಇದಕ್ಕೆ ನೆಕ್ಸ್ಟ್ ಬೆಂಕಿ ಹಾಕ್ತಾರೆ. ಸೊ ಬೆಂಕಿ ಹಾಕುವಾಗ ಏನಪ್ಪ ಅಂತಂದರೆ ಎಳ್ಳು ಮತ್ತು ಕಾಯಿನ ಇದ್ರೊಳಗಡೆ ಹಾಕಿದ್ರೆ ನಮ್ಮದು ನಮಗೇನಾದರೂ ಕೆಟ್ಟ ದೃಷ್ಟಿ ತಾಗಿದ್ರೆ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಅದನ್ನು ಈ ರೀತಿ ಎಳ್ಳು ಮತ್ತು ಕಾಯಿನ ಹಾಕ್ತಾರೆ ಇದು ಉರಿಬೇಕಾದ್ರೆ. ಸೊ ನಾವು ಈ ಸಲ ಹಾಕಿದ್ವಿ, ಫಸ್ಟ್ ಟೈಮ್ ನಾವು ಈ ರೀತಿ ಹಾಕಿದ್ದು. ಮತ್ತೇನಪ್ಪ ಅಂತಂದರೆ ಇಲ್ಲಿ ನಾವು ಕಾಯಿ ಹಾಕ್ತಿದ್ವಲ್ಲ ಇದ್ರೊಳಗಡೆ ಎಲ್ಲ, ಸೊ ಇದನ್ನ ಕಾಯಿನ ಗಂಡು ಮಕ್ಕಳು ಅದು ಕಾಯೆಲ್ಲ ಫುಲ್ ಕಪ್ಪಗಾದ್ಮೇಲೆ ಆಚೆ ತಗೊಂಡು ತಿಂತಿದ್ರು, ಅಂದರೆ ಚಚ್ಕೊಂಡು ತಿಂತಿದ್ರು. ಸುಟ್ಟು ಕಾಯಿ ರೀತಿ ಆಗುತ್ತಲ್ಲ ಅದಕ್ಕೋಸ್ಕರ. ಅಂದರೆ ನಾರ್ತ್ ಕಡೆ ಸುಟ್ಟು ಈ ರೀತಿ ಕಾಯೆಲ್ಲ ಸಿಗೋದು ಕಮ್ಮಿ. ಸೊ ಈ ರೀತಿ ಸಿಕ್ಕಾಗ ಅವ್ರು ಚಾನ್ಸ್ ಬಿಡಲ್ಲ, ಅದ್ರೊಳಗಿಂದನೇ ತಗೊಂಡು ಕಾಯಿನ ಚಚ್ಕೊಂಡು ತಿಂತಿದ್ರು. ನಂತರ ಈ ಸೆಲೆಬ್ರೇಷನ್ನ ಹೋಲಿಕಾ ದಹನ್ ಅಂತ ಹೇಳಿ ಇಲ್ಲಿ ಮುಂಬೈ ಕಡೆ ಎಲ್ಲ ಕರೆಯೋದು. ಸೊ ಇದನ್ನ ಏಂತಕ್ಕೆ ಹಿಂಗೆ ಕರೀತಾರೆ, ಏಂತಕ್ಕೆ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ, ಸೊ ನಮ್ಗೆಲ್ರಿಗೂ ಗೊತ್ತಿರುತ್ತಲ್ವ ಭಕ್ತ ಪ್ರಹ್ಲಾದನ ಕತೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಮೂವಿ ಮುಖಾಂತರ. ಸೊ ಇದು ಅದಕ್ಕೆ ರಿಲೇಟೆಡ್ ಆಗಿರೋದು. ಏನಪ್ಪಾ ಅಂತ ಅಂದರೆ, ಹಿರಣ್ಯ ಕಶಿಪು ಅನ್ನೋ ಒಬ್ಬ ರಾಜ ಇರ್ತಾರೆ. ಅವ್ರಿಗೇನಂತಂದ್ರೆ ನಾನೇ ದೊಡ್ಡವನು, ನಾನೇ ದೇವರು, ಎಲ್ಲರೂ ನನ್ನೇ ಪೂಜೆ ಮಾಡಬೇಕು ಅನ್ನೋದೊಂದು ಅಹಂಕಾರ ಇರುತ್ತೆ. ಆದರೆ ಅವ್ರ ಮಗ ಪ್ರಹ್ಲಾದನಿಗೆ ವಿಷ್ಣು ಅಂದರೆ ತುಂಬ ಇಷ್ಟ. ಸೊ ವಿಷ್ಣುವಿನ ಭಕ್ತ ಅವರು. ಅದಕ್ಕೋಸ್ಕರ ಕೋಪದಿಂದ ಹೋಲಿಕಾ ಅನ್ನುವಂಥ ಅವ್ರ ತಂಗಿಗೆ ಹೇಳ್ತಾರೆ, ಅಂದರೆ ಪ್ರಹ್ಲಾದನ ತೊಡೆ ಮೇಲೆ ಕುಂಡಿಸ್ಕೊಂಡು ಬೆಂಕಿ ಒಳಗಡೆ ಕೂತ್ಕೊಳ್ಳೋದಕ್ಕೆ. ಯಾಕಂದರೆ ಹೋಲಿಕಾಗೊಂದು ಶಕ್ತಿ ಇರುತ್ತೆ, ಏನಂದರೆ ಒಂದು ಅವ್ರ ಹತ್ರ ಶಾಲ್ ಇರುತ್ತೆ, ಆ ಶಾಲ್ನ ಅವ್ರು ಹೊಚ್ಕೊಂಡ್ರೆ ಬೆಂಕಿ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಆ ರೀತಿ ಪ್ರಹ್ಲಾದನ ತೊಡೆ ಮೇಲೆ ಕುಂಡಿಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳ್ತಾರೆ. ಆದರೆ ಏನಾಗುತ್ತೆ ಅಂದರೆ ಅದರಲ್ಲಿ ಹೋಲಿಕಾನೇ ಸುಟ್ಟೋಗ್ತಾರೆ, ಆದರೆ ಪ್ರಹ್ಲಾದಂಗೆ ಏನೂ ಆಗಲ್ಲ. ಆ ಶಾಲು ಪ್ರಹ್ಲಾದದ ಮೇಲ್ಗಡೆ ಇರುತ್ತೆ. ಸೊ ಅದಕ್ಕೋಸ್ಕರ ಇದೇನಂತ ಅಂದರೆ ಕೆಟ್ಟದ್ದೆಲ್ಲ ಸುಟ್ಟೋಗಿ ಒಳ್ಳೇದು ಮಾತ್ರ ಉಳ್ಕೊಳ್ಳುತ್ತೆ ಅಂದ ಅದ್ರ ಜಯ, ಒಳ್ಳೇದ್ರ ಜಯನ ಇದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನು ಇದು ಹೋಳಿ ಹಬ್ಬದ ದಿನದ ಬೆಳಗ್ಗೆ ವಿಡಿಯೋ. ಸೊ ಮಕ್ಕಳಂತೂ ಇನ್ನೂ ಬೆಳ ಬೆಳಗ್ಗೆನೇ ಇನ್ನೂ ಏಳು ಗಂಟೆ ಎಂಟು ಗಂಟೆಗೆಲ್ಲ ಆಟ ಆಡೋದನ್ನ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ ಈ ರೀತಿ. ಸೊ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಿದ್ದೆ, ಪಾಪು ಇನ್ನೂ ಮಲಗಿದ. ಸೊ ನಾನು ಎದ್ದು ಸ್ವಲ್ಪ ಪೂಜೆ ಮಾಡಿ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಇವತ್ತು ಹುಣ್ಣಿಮೆ ಬೇರೆ ಇರೋದ್ರಿಂದ ಪೂಜೆ ಮುಗಿಸಿ ನೆಕ್ಸ್ಟ್ ತಿಂಡಿಗೆ ರೆಡಿ ಮಾಡ್ಕೊತಿದ್ದೀನಿ. ತಿಂಡಿ ಮಾಡೋದಕ್ಕೆ ನಾನಿಲ್ಲಿ ಸಾಬುದಾನ ನೆನೆಸಿಟ್ಕೊಂಡಿದ್ದೀನಿ. ಸಾಬುದಾನ ಒಂದು ತ್ರೀ ಫೋರ್ ಅವರ್ಸ್ ನೆನೆಸ್ಬೇಕು. ನಾನು ಒಂದು ಟೂ ತ್ರೀ ಅವರ್ಸ್ ನೆನೆಸಿದ್ನೇನೋ ಅಷ್ಟೇ. ಸೊ ಕೆಲವೊಬ್ಬರು ಓವರ್ ನೈಟೆಲ್ಲ ಸೋಕ್ ಮಾಡ್ತಾರೆ, ಬಟ್ ಒಂದು ಎರಡು ಮೂರು ಗಂಟೆ ಟೈಮ್ ನೆನೆಸಿದ್ರೆ ಸಾಕಾಗುತ್ತೆ. ಏನಂತಂದರೆ ನಾನು ಇವತ್ತು ಸಾಬುದಾನ ಕಿಚಡಿ ಮತ್ತು ಸಾಬುದಾನ ಖೀರ್ ಎರಡನ್ನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಸೊ ಈಸಿ, ನಾನು ಫಸ್ಟ್ ಟೈಮ್ ಇದು ಸಾಬುದಾನ ಖೀರ್ ಮತ್ತು ಕಿಚಡಿ ಎರಡನ್ನೂ ಟ್ರೈ ಮಾಡಿದ್ದು. ಮೊದಲಿಗೆ ನಾನು ಸಾಬುದಾನ ಕಿಚಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಇದಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದು ಮಾಡಿಕೊತಿದ್ದೀನಿ. ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೇ ಸಣ್ಣದಾಗಿ ಹೆಚ್ಚಿರುವಂಥ ಆಲೂಗೆಡ್ಡೆನೂ ಕೂಡ ಹಾಕ್ಕೊತಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈಗ ಫ್ರೈ ಮಾಡ್ಕೋಬೇಕು. ಏನಂತಂದರೆ ಮುಂಬೈನಲ್ಲಿ ಉಪವಾಸ ಇರ್ತಲ್ಲ, ಏನಾದರೂ ಹಬ್ಬ ಇದ್ದಾಗ ಉಪವಾಸ ಇರ್ತಾರಲ್ಲ, ಆವಾಗ ಸಾಬುದಾನ ಕಿಚಡಿನ ಜಾಸ್ತಿ ಚಿನ್ ತಿಂತಾರೆ ಜನಗಳು. ಬಟ್ ಅವರು ಅಂದರೆ ಮೆಣಸಿನ್ಕಾಯಿ ಇದನ್ನೆಲ್ಲ ಏನು ಹಾಕಲ್ಲ ಅನ್ಸುತ್ತೆ. ಸಿಂಪಲ್ಲಾಗಿ ಹಂಗೆ ಸ್ವಲ್ಪ ಜೀರಿಗೆ, ಈ ಸಾಸಿವೆನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಸಿಂಪಲಾಗಿ ಮಾಡ್ಕೊತಾರೆ. ಬಟ್ ಇದು ನಾನೇನು ಉಪವಾಸಕ್ಕೆ ಮಾಡ್ಕೊತಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಉಪ್ಪು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ಕೊತಿದ್ದೀನಿ. ಸೊ ಆಲೂಗಡ್ಡೆ ಬೆಂದಾದಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಬಿಟ್ಟು, ಸಾಬುದಾನ ಹಾಕ್ಬಿಟ್ಟು, ಕಡಲೆ ಬೀಜ ಹಾಕ್ಬಿಟ್ಟು, ಸ್ವಲ್ಪ ಲಾಸ್ಟಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಬುದಾನ ಕಿಚಡಿ ರೆಡಿ ಆಗೋಗ್ಬಿಡುತ್ತೆ. ತುಂಬ ಈಸಿ, ಜಾಸ್ತಿ ಅಷ್ಟೊಂದು ಡಿಫಿಕಲ್ಟ್ ಏನಲ್ಲ, ತುಂಬ ಉದುದ್ರಾಗಿ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಸಾಬುದಾನ ಕಿಚಡಿ ಅಂದರೆ ಇಷ್ಟ ಇಲ್ಲ, ನಂಗೆ ಬೇಡ ಬೇಡ ಅಂತ ಇಷ್ಟು ದಿನ ಮಾಡಿಸ್ತಿರ್ಲಿಲ್ಲ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ, ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮಿಂದ ಮಾಡು ಅಂತ ಹೇಳ್ತಿದ್ರು. ಇನ್ನು ನೆಕ್ಸ್ಟು ಅದೇ ಸಾಬುದಾನ ನೆನೆಸಿಟ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ತೆಗೆದು ಮಾಡಿಕೊಂಡಿದ್ದೆ ಸಾಬುದಾನ ಖೀರ್ ಮಾಡೋದಕ್ಕೋಸ್ಕರ.
ಸೊ ಈಗ ನಾನು ಒಂದು ಬಾಣಲಿಗೆ ಹಾಲು ಅರ್ಧ ಲೀಟರ್ ಹಾಲು ಹಾಕೊಂಡು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕೊತಿದ್ದೀನಿ. ಸೊ ಹಾಲು ಕಾಯೋ ಅಷ್ಟರೊಳಗಡೆ ನಾನು ಇನ್ನೊಂದು ಕಡೆ ಬೇರೆ ಬಾಣಲಿನಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಅದೇ ಬಾಣಲಿನಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಲು ಬಿಟ್ಬಿಟ್ಟು ಕಾಯೋದಕ್ಕಿಟ್ರೂ ಆಗುತ್ತೆ. ಬಟ್ ನನಗೆ ಇವತ್ತು ಟೈಮ್ ಆಗಿತ್ತು ಅಂತ ಹೇಳಿ ಬೇರೆ ಬಾಣಲಿಗೆ ಹಾಲು ಕಾಯೋದಕ್ಕಿಟ್ಟು ಇನ್ನೊಂದು ಬಾಣಲಿನಲ್ಲಿ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೆ ಕಾಜು ಬಾದಾಮ್ ಮತ್ತು ಒಣದ್ರಾಕ್ಷಿ ಇಷ್ಟನ್ನೇ ಹಾಕ್ಕೊಂಡಿರೋದು ನಾನು. ನೆಕ್ಸ್ಟ್ ಹಾಲೆಲ್ಲ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ನೆನೆಸಿಟ್ಕೊಂಡಿದ್ದೆಲ್ಲ ಸಾಬುದಾನ ಅದನ್ನು ಹಾಕೊತಿದ್ದೀನಿ. ಸೊ ಸಾಬುದಾನ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕಷ್ಟೇ. ಒಂದು ನಿಮಿಷ ಆದಮೇಲೆ ನಾವು ಇದಕ್ಕೆ ಕಾಯಿ ತುರಿ ಹಾಕೋಬೋದು. ಸೊ ಕಾಯಿ ತುರಿ ಹಾಕೊಳ್ಳೋದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಕಾಯಿ ತುರಿನ ಅವಾಗ ತುರಿದು ಅವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನೇನಂತಂದರೆ ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ಫ್ರಿಜ್ ಒಳ ಫ್ರಿಜ್ ಒಳಗಡೆ ಮಡಗಿರ್ತೀನಿ. ಫ್ರೀಝರ್ ಒಳಗಡೆ ಕಾಯಿ ತುರಿನ ತುರಿದು ಮಾಡಿಕೊಂಡಿರ್ತೀನಿ, ಅದನ್ನೇ ಹಾಕ್ದೆ. ಸೊ ಬಟ್ ಓಕೆ, ಚೆನ್ನಾಗಿತ್ತು ಟೇಸ್ಟು. ನಂತರ ನಾನು ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಕುಟ್ಟಿರುವಂಥ ಏಲಕ್ಕಿ ಪುಡಿ ಹಾಕೊತಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈಗ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಐದು ನಿಮಿಷದಷ್ಟೊಳಗಡೆ ಎಲ್ಲ ಸಾಬುದಾನ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಮಾಡಿಕೊಂಡಿದ್ದನ್ನೆಲ್ಲ ಫ್ರೈ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಿದ್ರೆ ಸಾಕು. ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಸಾಬುದಾನ ಖೀರ್ ರೆಡಿಯಾಗೋಗ್ಬಿಡುತ್ತೆ. ನಾನು ಫಸ್ಟ್ ಟೈಮ್ ಇದನ್ನೆಲ್ಲ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ಇದನ್ನು ಫ್ರಿಜ್ ಒಳಗಡೆ ಮಾಡಿಕೊಂಡು ಕೂಡ ಸರ್ವ್ ಮಾಡ್ಬೋದು. ತಣ್ಣಗಿದ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಗೇನೂ ಕೂಡ ತಿನ್ಬೋದು. ನಂಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಖಂಡಿತವಾಗ್ಲೂ ಈ ರೆಸಿಪಿ ಇಷ್ಟ ಆಗುತ್ತೆ. ನೆಕ್ಸ್ಟ್ ನಾನು ತಿಂಡಿನ ಮುಗಿಸ್ಕೊಂಡೆ. ಹಸ್ಬೆಂಡ್ ಹೊರಗಡೆ ಹೋದರು, ಅವ್ರಿಗೇನೋ ಕೆಲಸ ಇದೆ ಅಂತ ಹೇಳಿ ಎಂಟು ಗಂಟೆಗೆ ಅವ್ರು ಹೊರಗಡೆ ಹೋಗಿದ್ರು. ಅವ್ರಿಗೆ ನಾನು ಫೋನ್ ಕೊಟ್ಟಿದ್ದೆ, ಅಂದರೆ ಹೊರಗಡೆ ಎಲ್ಲ ಹೆಂಗಿದೆ ಅಂತ ಹೇಳಿ ವೀಡಿಯೋ ಶೂಟ್ ಮಾಡ್ಕೊಬನ್ನಿ ಅಂತ ಹೇಳಿ. ಯಾಕಂದರೆ ಎಲ್ಲರೂ ಹೋಳಿ ಆಡ್ತಿರ್ತಾರೆ, ಹೆಣ್ಮಕ್ಳು ಹೋದ್ರಂತೂ ಬಿಡಲ್ಲ, ಚೆನ್ನಾಗಿ ಬಣ್ಣ ಹಾಕ್ತಾರೆ. ಅದಕ್ಕೋಸ್ಕರ ನಾನು ಹೊರಗಡೆನೇ ಹೋಗಲಿಲ್ಲ, ನನ್ನ ಹಸ್ಬೆಂಡ್ ಕೈಲೇ ಫೋನ್ ಕೊಟ್ಟಿದ್ದೆ. ಸೊ ಇದು ನಮ್ಮ ಮನೆ ಹೊರಗಡೆ ಇದ್ದಂಥ ವಾತಾವರಣ. ಇಲ್ಲಿ ನೋಡ್ತಾ ಇರ್ಬೋದು, ಒಬ್ರು ಆಂಟಿ ಬೈತಿದ್ದಾರೆ ಗಂಡು ಮಕ್ಳಿಗೆ. ಯಾಕಂದರೆ ಈಗ ಒಬ್ಬೊಬ್ಬರು ಮೊಟ್ಟೆಲೂ ಕೂಡ ಆಟ ಆಡ್ತಾರೆ, ಮೊಟ್ಟೆಲೂ ಕೂಡ ಹೊಡೆದಾಡ್ಕೊಂಡು ಹೋಲಿ ಆಡ್ತಾರೆ. ಅದಕ್ಕೋಸ್ಕರ ಅವರು ಒಂದು ಅಜ್ಜಿ ಬೈತಿದ್ರು. ಇನ್ನು ಎಲ್ಲ ಗಲ್ಲಿ, ಪ್ರತಿಯೊಂದು ಗಲ್ಲಿ ಗಲ್ಲಿನಲ್ಲೂ ಮಕ್ಕಳಂತೂ ಆಟ ಆಡೋದು ನೋಡೋದಕ್ಕೆ ಚಂದ. ಬಟ್ ನಾನು ಹೊರಗಡೆ ಹೋಗಲಿಲ್ಲ. ಆಮೇಲೆ ಇವರಂತೂ ಎಲ್ಲ ಗಲ್ಲಿ ಗಲ್ಲಿಗೆಲ್ಲ ಹೋಗ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊ ಬಂದಿದ್ದಾರೆ. ಓಪನ್ ಸ್ಪೇಸಲ್ಲಿ ಮಾಡ್ಕೊಬನ್ನಿ ಅಂತ ಹೇಳಿದೆ. ಅವರು ಇಲ್ಲಿ ಎಲ್ಲ ಗಲ್ಲಿ ಗಲ್ಲಿಗೆ ಹೋಗ್ಬಿಟ್ಟು ಮಕ್ಳು ಆಟ ಆಡ್ತಿರ್ತವೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ನಾನು ಕೂಡ ನಾನು ಚಿಕ್ಕ ಹುಡುಗಿ ಇರುವಾಗ ತುಂಬ ಆಟ ಆಡಿದ್ದೀನಿ ಈ ರೀತಿ ಹೋಲಿನ. ಚೆನ್ನಾಗಿರುತ್ತೆ, ಅದೊಂಥರ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಇನ್ನು ನಾನು ಮೂರನೇ ಕ್ಲಾಸ್ವರೆಗೂ ಮಾತ್ರ ಮುಂಬೈನಲ್ಲಿ ಇದ್ದು, ಅವಾಗ ಈ ರೀತಿ ಹೋಲಿ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿರೋದು. ಬಟ್ ಊರಿಗೆ ಹೋದ್ಮೇಲೆ ಹೋಲಿ ಮಿಸ್ ಮಾಡ್ಕೊಳ್ಳುವೆ. ಸೊ ಅದಕ್ಕೆ ಹೇಳೋದು, ಯಾವ್ಯಾವ ಏಜಲ್ಲಿ ಯಾವ್ಯಾವ ರೀತಿ ಎಂಜಾಯ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಿ ಮುಗಿಸ್ಬೇಕು ಅಂತ ಹೇಳಿ. ಇಲ್ಲಾಂದ್ರೆ ನಾವು ದೊಡ್ಡವರಾದ್ಮೇಲೆ ಅದು ನಮಗೆ ಗಿಲ್ಟ್ ಕಾಡುತ್ತೆ ಅಲ್ವಾ, ಅದಕ್ಕೋಸ್ಕರ. ಇಲ್ಲ ನನ್ನ ಹಸ್ಬೆಂಡ್ ಬೆಳಗ್ಗೆ ಎಂಟು ಗಂಟೆಲಿ ಹೋದವರು ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬರ್ತಿದ್ದಾರೆ. ಸೊ ಅವರ ಅವತಾರ ನೋಡ್ಬೋದು ಹೆಂಗೆ ಬರ್ತಿದ್ದಾರೆ ಮನೆಗೆ ಅಂತ ಹೇಳಿ.
ಸೊ ಈಗ ಆಲ್ರೆಡಿ ಸಂಜೆ ಆಗಿದೆ. ನನ್ನ ಹಸ್ಬೆಂಡ್ ಬೆಳಗ್ಗೆ ಹೋದವ್ರು ಇವಾಗ ಬಂದಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಲಿ ಹೋದ್ರು, ಮತ್ತೆ ಇವಾಗ ಬಂದಿದ್ದಾರೆ ನಾಲ್ಕು ಗಂಟೆ ನಾಲ್ಕೂವರೆ ಆಗ್ತಾ ಬಂತು. ಮತ್ತೆ ಇವತ್ತು ಬಿರಿಯಾನಿ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ನಾನೇ ದಮ್ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿ. ನನಗೇನೋ ಹಂಗೆ ಅನಿಸ್ತಿಲ್ಲ ಅವ್ರು ದಮ್ ಬಿರಿಯಾನಿ ಮಾಡ್ತಾರೆ ಅಂತ ಹೇಳಿ, ಯಾಕಂದ್ರೆ ಈಗ ಮತ್ತೆ ಎಲ್ಲೋ ಹೋಗ್ಬೇಕು ಅಂತ ಅಂತಿದ್ರು. ಅದಕ್ಕೋಸ್ಕರ ನಾನೇ ನನ್ಗೆ ಹೆಂಗೆ ಬರುತ್ತಂಗೆ ಸಿಂಪಲ್ ಆಗಿ ನಾರ್ಮಲ್ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡೋಣ ಬಿರಿಯಾನಿನ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ನಮಗೆ ಹೆಣ್ಮಕ್ಳಿಗೆ ಏನು ಅನ್ಸುತ್ತೆ ಅಂದರೆ, ಹಬ್ಬದ ದಿನನಾದ್ರೂ ಜೊತೆಗಿರ್ಬೇಕು, ಫ್ಯಾಮಿಲಿ ಎಲ್ಲ ಜೊತೆಗಿರ್ತೀವಿ. ಸೊ ಹಸ್ಬೆಂಡ್ಸ್ ಕೂಡ ಜೊತೆಗಿದ್ದು ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಲಿ ಹಬ್ಬನ, ಖುಷಿಯಾಗಿರ್ಬೇಕು ಅಂತ ಅನ್ಕೊಂತೀವಿ. ಬಟ್ ಗಂಡು ಮಕ್ಳಿಗೆ ಹಂಗೆ ಇಲ್ವೇ ಇಲ್ಲ ಅನ್ಸುತ್ತೆ. ಎಲ್ಲರೂ ಅಂತಲ್ಲ, ಕೆಲವೊಬ್ರು ಮಾತ್ರ. ಅವ್ರ ಫ್ರೆಂಡ್ಸು ಫ್ಯಾ ಅದು ಇದು ಅಂತ ಹೇಳಿ ಹೊರಗಡೆ ಸುತ್ತಾಡೋದು, ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ಬಿಡ್ತಾರೆ ಹಬ್ಬದ ದಿನನೂ ಕೂಡ. ಕೇಳಿದ್ರೆ ನಾವು ಪ್ರತಿದಿನ ನಿಮ್ಮ ಜೊತೆ ನಿಮ್ಗೋಸ್ಕರನೇ ಟೈಮ್ ಕೊಡ್ತೀವಲ್ಲ, ಇವತ್ತಾದ್ರೂ ಸುತ್ತಾಡಬಾರ್ದಾ ಅಂತಾರೆ. ಪ್ರತಿದಿನ ನಮ್ಗಂತೂ ಟೈಮ್ ಅವ್ರು ನಿಜವಾಗ್ಲೂ ಕೊಡಲ್ಲ, ಯಾಕಂದ್ರೆ ಕೆಲಸ ಅಂತ ಬ್ಯುಸಿ ಆಗಿರ್ತಾರೆ. ಇನ್ನು ಹಬ್ಬದ ದಿನನಂತೂ ಹಿಂಗೆ ಎಲ್ಲಾದ್ರೂ ಅವ್ರು ಕರೆದ್ರು ಇವ್ರು ಕರೆದ್ರು ಫ್ರೆಂಡ್ಸು ಅಂತ ಹೇಳಿ ಸುತ್ತಾಡೋದು ಇಷ್ಟೇನೆ. ಸೊ ಯಾವಾಗ ಅವ್ರಿಗೆ ಅರ್ಥ ಆಗ್ತದೆ ಗೊತ್ತಿಲ್ಲ, ಅಂದ್ರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು. ಸೊ ನಿಮ್ಮ ಮನೇಲೂ ಹಿಂಗೇನಾ, ಅಂದ್ರೆ ಯಾವಾಗ್ಲೂ ಜಾಸ್ತಿ ಹೊರಗಡೆ ಸುತ್ತುತ್ತಿರ್ತಾರ ಅಥವಾ ನಿಮ್ಮ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾರ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀವಿ. ಸೊ ಇದಿಷ್ಟ ಇವತ್ತಿನ ವ್ಲಾಗ್. ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು, ಅಂದ್ರೆ ಬೆಳಗ್ಗೆಯಿಂದ ಜೊತೆಗಿರ್ಲಿಲ್ವಲ್ಲ, ಸೊ ಸ್ವಲ್ಪ ಬೇಜಾರಾಗ್ತಿತ್ತು ಅಷ್ಟೇನೆ. ಬಟ್ ಓಕೆ, ಅಂದ್ರೆ ಅಷ್ಟೊಂದೇನು ಬೇಜಾರು ಮಾಡೋಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಪು ಎಲ್ಲ ಇದ್ರಲ್ಲ, ಮತ್ತೆ ನಮ್ಮಮ್ಮ ನಮ್ಮ ಡ್ಯಾಡಿ ಎಲ್ಲ ಇದ್ರಲ್ಲ, ಓಕೆ ಟೈಮ್ ಪಾಸ್ ಆಯಿತು. ಬಟ್ ಇದ್ದಿದ್ರೆ ಚೆನ್ನಾಗಿರೋದು ಅಷ್ಟೇ. ಮತ್ತೆ ಇವಾಗ ಬಿರಿಯಾನಿ ಮಾಡಬೇಕು ನಾನು. ಬಿರಿಯಾನಿ ಮಾಡಿಬಿಟ್ಟು ನೆಕ್ಸ್ಟು ಊಟ ಮಾಡಿ ಮಲಗೋದಷ್ಟೇ. ಅವರು ಬಿರಿಯಾನಿ ಅಂತೂ ಮಾಡೋ ಲಕ್ಷಣ ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ನಾನು ನಾರ್ಮಲ್ ಸಿಂಪಲ್ ಆಗಿ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ನಾನು ಬಿರಿಯಾನಿ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆ ಏನಾದ್ರು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.